ಚಿತ್ರದುರ್ಗದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿನಿಯ ಭೀಕರ ಹತ್ಯೆಯಾಗಿದೆ. ಪ್ರಿಯಕರನಿಂದಲೇ ವಿದ್ಯಾರ್ಥಿನಿ ವರ್ಷಿತಾ ಹತ್ಯೆಯಾಗಿದೆ. ಆರೋಪಿ ಚೇತನನ್ನ ಪೊಲೀಸರು ಇದೀಗ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ. ಆರೋಪಿ ಚೇತನ್ ಈತನನ್ನ ಪೊಲೀಸರು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರ ಮುಂದೆ ಹತ್ಯೆಯ ರಹಸ್ಯವನ್ನ ಪಾಪಿ ಬಾಯ್ಬಿಟ್ಟಿದ್ದಾನೆ. ಆರೋಪಿ ಚೇತನ್ಗೆ ಕ್ಯಾನ್ಸರ್ ಕಾಯಿಲೆ ಬೇರೆ ಇತ್ತಂತೆ. ಪ್ರೀತಿ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆ ಕೂಡ ಆಗಿತ್ತು. ಬೇರೊಬ್ಬನನ್ನ ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ಕಿರಾತಕ ಕೊಂದಿದ್ದಾನೆ, ಹೊಡೆದು ಕೊಂದಿದ್ದಾನೆ, ಪೆಟ್ರೋಲ್ ಹಾಕಿ ಸುಟ್ಟಿದ್ದಾನೆ ಚೇತನ್. ಚಿತ್ರದುರ್ಗದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿನಿಯ ಭೀಕರ ಹತ್ಯೆಗೆ ಸಂಬಂಧಪಟ್ಟಂತೆ ಪೊಲೀಸರ ಮುಂದೆ ನಾನು ಏನ್ ಮಾಡ್ದೆ ಏನ್ ಮಾಡ್ದೆ ಹೇಗೆ ಸಾಯಿಸ್ದೆ ಅನ್ನೋದನ್ನ ಬಾಯ್ಬಿಟ್ಟಿದ್ದಾನೆ. ಚಿತ್ರದುರ್ಗದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿನಿಯ ಭೀಕರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಿಯಕರನಿಂದಲೇ ವಿದ್ಯಾರ್ಥಿನಿ ವರ್ಷಿತಾ ಈಕೆಯ ಹತ್ಯೆಯಾಗಿದೆ. ಇಬ್ರು ಕೂಡ ಇಷ್ಟಪಡ್ತಾ ಇದ್ರಂತೆ. ಈತನಿಗೇನೋ ಕ್ಯಾನ್ಸರ್ ಕಾಯಿಲೆ ಬೇರೆ ಇತ್ತಂತೆ. ಆ ವಿಚಾರಕ್ಕೋ ಮತ್ತೊಂದು ವಿಚಾರಕ್ಕೋ ಗೊತ್ತಿಲ್ಲ, ಆಕೆ ಬೇರೊಬ್ಬನನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಅನುಮಾನ ಬಂತು, ಅಥವಾ ಆಕೆ ಬೇರೊಬ್ಬನನ್ನ ಪ್ರೀತಿ ಮಾಡ್ತಾ ಇದ್ಲೋ, ಇವರಿಬ್ಬರ ನಡುವೆ ಬ್ರೇಕಪ್ ಆಗಿತ್ತೋ ಅಥವಾ ಇಲ್ವೋ ಗೊತ್ತಿಲ್ಲ. ಆಕೆಯನ್ನ ಕೊಂದಿದ್ದಾನೆ, ಹೊಡೆದು ಕೊಂದಿದ್ದಾನೆ. ಅದಾದ್ಮೇಲೆ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ದಾನೆ. ಆ ಪಾಗಲ್ ಪ್ರೇಮಿ ಪ್ರಿಯಕರ ಚೇತನ್, ಆತನ ಫೋಟೋವನ್ನ ನೋಡ್ತಾ ಇದ್ದೀರಿ. ಮತ್ತೊಂದ್ ಕಡೆ ಕೊಲೆಯಾಗಿರೋ ವಿದ್ಯಾರ್ಥಿನಿ ವರ್ಷಿತಾ, ಪಾಪ ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದಂತಹ ಹೆಣ್ಮಗಳು ಆಕೆ. ಪ್ರಿಯಕರನಿಂದಲೇ ವಿದ್ಯಾರ್ಥಿನಿ ವರ್ಷಿತಾ ಈಕೆಯ ಹತ್ಯೆಯಾಗಿದೆ. ಪೊಲೀಸರ ಮುಂದೆ ನಾನು ಹೇಗೆ ಸಾಯಿಸ್ದೆ ಆಕೆಯನ್ನ, ಹೇಗೆ ಕೊಲೆ ಮಾಡಿದೆ, ಕೊಂದು ಹಾಕ್ದೆ, ನಮ್ಮಿಬ್ಬರ ಪ್ರೇಮ ಎಷ್ಟು ವರ್ಷದ್ದು, ಯಾಕೆ ನಾವಿಬ್ರು ಬೇರಾದ್ವಿ, ಯಾಕೆ ನಾನು ಆಕೆನ ಕೊಂದೆ ಅಂತ ಬಾಯ್ ಬಿಟ್ಟಿದ್ದಾನೆ. ವಿದ್ಯಾರ್ಥಿನಿ ವರ್ಷಿತಾ ಕೊನೆ ಕ್ಷಣದ ಸಿಸಿಟಿವಿ ದೃಶ್ಯ ಕೂಡ ಲಭ್ಯ ಆಗಿದೆ. ಹಾಸ್ಟೆಲ್ನಿಂದ ರಜೆ ಚೀಟಿ ಕೊಟ್ಟು ಆಕೆ ಹೊರಟಿರುವ ದೃಶ್ಯ ಸೆರೆಯಾಗಿದೆ. ಊರಿಗೆ ಹೋಗ್ತಾ ಇದ್ದೀನಿ ಅಂತ ರಜೆ ಕೊಡಿ ಅಂತ ವರ್ಷಿತಾ ಕೇಳಿದ್ಲು. ಅಂಬೇಡ್ಕರ್ ಮೆಟ್ರಿಕ್ ನಂತರದ ಹಾಸ್ಟೆಲ್ನಲ್ಲಿ ಆಕೆ ಸ್ಟೇ ಆಗಿದ್ಲು. ಊರಿಗೆ ಹೋಗ್ಬೇಕು, ರಜೆ ಕೊಡಿ ಅಂತ ಒಂದು ಲೀವ್ ಲೆಟರ್ ಅನ್ನ ಕೂಡ ಕೊಟ್ಟಿದ್ದಾಳೆ. ಸೆಕೆಂಡ್ ಇಯರ್ ಬಿ ಎ ಕೂಡ ಓದ್ತಾ ಇದ್ಲು ವರ್ಷಿತಾ. ಆದ್ರೆ ಪಾಪ ಆಕೆಯ ಆಕೆ ಎಂತ ನತದೃಷ್ಟಿ ನೋಡಿ, ಪ್ರೀತಿ ಮಾಡಿದ ಹುಡುಗನ ಕೈಯಿಂದಲೇ ಕೊಲೆಯಾಗಿ ಹೋಗಿದ್ದಾಳೆ. ಅಂತಹ ನತದೃಷ್ಟೆ. ಕೊಂದು ಪಾಪಿ ಬೆಂಕಿ ಹಾಕಿ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ದಾನೆ. ಊರಿಗೆ ಹೋಗ್ಬೇಕು, ನನ್ಗೆ ರಜೆ ಕೊಡಿ ಅಂತ ಹಾಸ್ಟೆಲ್ನಲ್ಲಿ ಲೀವ್ ಲೆಟರ್ ಕೊಟ್ಟು ರಜೆಯನ್ನ ತಗೊಂಡು ಊರಿಗೆ ಹೋಗುವಂತಹ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಅಂದ್ರೆ ಹಾಸ್ಟೆಲ್ನಲ್ಲಿ ಸಿ ಸಿ ಟಿವಿ ಇರುತ್ತಲ್ಲ, ಅಲ್ಲಿ ಸೆರೆಯಾಗಿದೆ. ಪಾಪ ತಂದೆ ತಾಯಿ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಊರಿಗೆ ಹೋಗ್ತಾ ಇರುವ ಚಿತ್ರಣ, ಯೂನಿಫಾರ್ಮ್ ಸಮೇತ ಹೋಗ್ತಾ ಇದ್ದಾಳೆ ಆಕೆ. ಸೆಕೆಂಡ್ ಇಯರ್ ಬಿ ಎ ಓದ್ತಾ ಇದ್ದಂತಹ ಹುಡುಗಿ ವರ್ಷಿತಾ ಅಂತ ಆಕೆ ಹೆಸರು.
ವರ್ಷಿತಾ ಕೊಲೆಯಾಗಿರುವಂತಹ ವಿದ್ಯಾರ್ಥಿನಿ ಹಾಸ್ಟೆಲ್ನಿಂದ ರಜೆ ಚೀಟಿ ಕೊಟ್ಟು ಹೊರಗೆ ಹೋಗ್ತಾ ಇರುವ ದೃಶ್ಯವನ್ನ ಸೆರೆ ಅಂದ್ರೆ ಆ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ನೀವು. ಸಿ ಸಿ ಟಿವಿಯ ದೃಶ್ಯ. ಚೇತನ್ ಪ್ರಿಯಕರ ಈತನೇ ಆಕೆಯನ್ನ ಪ್ರೀತಿಸಿ ಅದಾದ್ಮೇಲೆ ಈತನಿಗೆ ಕಾಯಿಲೆ ಇತ್ತು ಅಂತ ಇದ್ದಾರೆ, ಅದಕ್ಕೋಸ್ಕರ ಆಕೆ ಹೊರ ದೂರ ಇಟ್ಲ ಆತನನ್ನ ಅಥವಾ ಬೇರೆ ಏನಾಯ್ತು ಗೊತ್ತ ಬೇರೆ ಏನಾಗಿದೆ ಅಂತ ಗೊತ್ತಿಲ್ಲ, ಆಕೆಯನ್ನ ಕೊಲೆ ಮಾಡಿದಾನೆ. ನೋಡಿ ಇಲ್ಲಿ ಆಕೆಯ ಲೀವ್ ಲೆಟರ್ ಕೂಡ ಗಮನಿಸ್ತಾ ಇದ್ದೀರಿ. ಪಾಪ ಕೊನೆಯದಾಗಿ ಬರೆದಿರುವ ಹ್ಯಾಂಡ್ ರೈಟಿಂಗ್, ನನಗೆ ಊರಿಗೆ ಹೋಗ್ತಾ ಇದ್ದೀನಿ, ಅಪ್ಪ ಅಮ್ಮನ ನೋಡಬೇಕು, ರಜೆ ಕೊಡಿ ಅಂತ ಕೇಳ್ಕೊಂಡು.